Hello, hi guys, welcome back to Soniya Kannada Vlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಂತ ಭಾವಿಸ್ತೀನಿ. ನಾವು ಕೂಡ ನಮ್ಮ ಮನೆಯೊಳಗೆ ಎಲ್ಲರೂ ಚೆನ್ನಾಗದೀವಿ. ನಿಮಗೆ ಗೊತ್ತೈತ್ರಿ ಆಲ್ರೆಡಿ ನಾವು ಮುದೋಳಕ್ ಬಂದಿದ್ದ. ಸೊ ನಾವು ಬಂದಿದ್ದು ಮುದೋಳ್ಕ. ಈಗ ಯಾಕ್ರಿಪ್ಪ ಅಂದ್ರ ನಮ್ಮ ಮನೆಯವರ ಇಬ್ಬರು ಕಸಿನ್ ಸಿಸ್ಟರ್ ಮದ್ವೆ ಐತಿ. ಅಂದ್ರೆ ನನಗೆ ಅವ್ರಿಬ್ರು ನಾದ್ನಿನ ಆಗ್ತಾರ್ರಿ. ಸೊ ಇವತ್ತು ಬಂದು ಲಕ್ಷ್ಮಿ ಅಕ್ಕ ಅವ್ರ ಮದ್ವಿ, ಸಾರಿ, ಒಳಕಲ್ ಪೂಜೆ ಐತ್ರಿ. ಹಾಗಾಗಿ ನಾವೆಲ್ಲರೂ ರೆಡಿಯಾಗಿ ಒಳಕಲ್ ಪೂಜೆಗೆ ಹೊಂಟೀವಿ. ಆ್ಯಕ್ಚುಲಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡಿನಿ. ಅಲ್ಲಿ ಹೋಗಿ ಒಳಕಲ್ ಪೂಜೆಗೆ ಹೋಗಬೇಕು. ನಂಗೆ ಗೊತ್ತಿಲ್ಲರಿ, ಆಲ್ರೆಡಿ ಟೈಮ್ 10:30 ಆಗಾಕ ಬಂದೈತಿ. ಲೇಟ್ ಆಗೈತೆ ಏನೋ ಅಂತ ನನಗೂ ಐಡಿಯಾ ಇಲ್ಲ. ಸೊ ಫಸ್ಟ್ ಟೈಮ್ನ ನಾನು ನನ್ನ ಮದುವೆ ಆದಮೇಲೆ ನನ್ನ ಗಂಡನ ಮನಿದ ಫಸ್ಟ್ ಟೈಮ್ ಫಂಕ್ಷನ್ನ ಅಟೆಂಡ್ ಮಾಡತ್ತೀನಿ. ಒಂಥರ ಖುಷಿ ಐತ್ರಿ. ಪ್ಲಸ್ ಇವಾಗ ಪಟ ಪಟ ರೆಡಿಯಾಗಿ ಹೋಗಬೇಕು. ಇವತ್ತು ಒಳಕಲ್ ಪೂಜೆಗೆ ಇಳಕಲ್ ಸೀರೆ ಉಟ್ಕೋಬೇಕಂತಂತಾರ್ರಿ. ಬಟ್ ಇವತ್ತು ನಾನು ಖಾನ್ ಸೀರೆನ ಉಟ್ಕೋಕಿದ್ದೀನಿ. ಸೊ ನೋಡೋಣ, ಅಲ್ಲಿ ಹೋದ್ಮೇಲೆ ನಾನು ನಿಮಗೆ ಸಿಗ್ತೀನಿ.
ಸೊ ಗೈಸ್, ನಾ ಆವಾಗಲೇ ಹೇಳಿದ್ದಲ್ಲ ಲಕ್ಷ್ಮಿ ಅವ್ರ ಮನೆಗೆ ಹೊಂಟಿವಂತ. ಸೊ ಈಗ ಜಸ್ಟ್ ಬಂದು ರೀಚ್ ಆಗಿವಿ ಅವ್ರ ಮನೆಗೆ. ನಾನು ರೀಚ್ ಆದ ತಕ್ಷಣ ನನಗೇನು ಅನ್ಸಿತ್ತು, ನಾನು ಲೇಟ್ ಮಾಡಿ ಬಂದಿನಪ್ಪ ಅಂತ, ಏನು ಮೇ ಬಿ ಫಂಕ್ಷನ್ ಮುಗ್ದತ್ತೇನ ಒಳಕಲ್ ಪೂಜಿದಂತ. ಬಟ್ ಇಲ್ಲ, ನಾ ಹೋದ್ಮೇಲೆ ಜಸ್ಟನ ಸ್ಟಾರ್ಟ್ ಆಗಿತ್ರಿ. ಎಲ್ಲರಿಗೂ ಮುತ್ತುದನ ಮಾಡೋದು, ಉಡಿ ಹಾಕೋದು ಇದನ್ನೆಲ್ಲ ನಡೆದಿತ್ರಿ. ಫಂಕ್ಷನ್ ನೋಡಿದ ತಕ್ಷಣ ಒಂಥರ ಖುಷಿ ಆತ್ರಿ. ಪ್ಲಸ್ ನಮ್ಮ ಕಡೆ ಒಳಕಲ್ ಪೂಜೆ ಮತ್ತು ಇದಕ್ಕೆ ಒಳಕಲ್ ಪೂಜೆನ ಅಂತಾರ್ರಿ. ಸೊ ಈ ಥರ ಮಾಡಿದ್ರಿ ಫಂಕ್ಷನ್. ಎಲ್ಲರಿಗೂ ದಂಡಿ ಅದು ಕಟ್ಟಿ ಒಂಥರ ಮಸ್ತ್ ಅನ್ಸತೈತ್ರಿ ನೋಡಾಕ.
ಎಲ್ಲ ಭಾಗ್ಯ ಬರಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ, ಮನೆಗೆ ಮಲ್ಲಿಗೆ ಮುಡಿದ ಸಸಿ ಬರಲಿ. ಕಲ್ಲ ನೆಲವಾಡಿದ್ದ ಮನಿಗೆ, ಚಿಕ್ಕಾಯದ ಕಲ್ಲ ನೆಲವಾಡಿದ್ದ ಮನಿಗೆ, ನಮ್ಮಣ್ಣ ಕಾರೇವ ಹಿಡದಾನ. ಹತ್ತ ಮಣದ ಕಲ್ಲ ಒತ್ತ ತಂದನ ಭೀಮ, ಹತ್ತ ಮಣದ ಕಲ್ಲ ಒತ್ತ ತಂದನ ಭೀಮ, ನಟ್ಟಾವ ನಮ್ಮ ನಡಮನಿಗೆ. ನಮ್ಮ ನಡಮನಿಗೊಳ್ಳ ಕಲ್ಲ ನಟ್ಟಾವ, ನಮ್ಮ ನಡಮನಿಗೊಳ್ಳ ಕಲ್ಲ, ನಮ್ಮಣ್ಣ ಕಾರೇವ ಹಿಡದಾನ. ಅಕ್ಕಿ ಕರಿ ಅಕ್ಕಿ, ಅಕ್ಕಿ ಬಿಳಿ ಅಕ್ಕಿ, ಅಕ್ಕಿ ಕರಿ ಅಕ್ಕಿ, ಅಕ್ಕಿ ಬಿಳಿ ಅಕ್ಕಿ, ಅಕ್ಕಿಯ ತೊಳೆದ ತಿಳಿ ನೀರ, ತಿಳಿ ನೀರ ಕುಡಿ ಬಂದ ಹಕ್ಕಿಯ ಮಾತ ಕಡಿಲೇಸ. ಬೀಜರಿಗೆಲ್ಲ ಬೀಜಾಳ ಕಳವ್ಯಾರ, ಎಲ್ಲ ಬಿಲ್ಲಾಳ ಗೆಳೆಯರ ಪಿಲ್ಲೇದ ಕಾಲ ಮಣಿಮಗಳ ಪಿಲ್ಲೇದ ಕಾಲ ಮಣಿಮಗನನ ಪೂಜಾನ ಪಿಲ್ಲೇದ ಕಾಲ ಮಣಿಮಗನನ ಪೂಜಾಗ.
ಒಂದ್ಸಲ ಹಾಯ್ ಮಾಡ್ರಿ.
ಪೂಜಾ ಮಾಡ್ತಾ.
ಪೂಜಾ ಹೌದ್ ಹೌದ್ರಿ.
ಬರ್ರಿ ವಾ ಇಲ್ಲಿಬ್ರು. ಪೂಜಾ ಎಲ್ಲಂದು ಅಲ್ಲಿ ಪೂಜಾ ಅಲ್ಲಿ ಬಳಿ ಹಾಕೋಕ ಹುಡುಗರ್ನ ಬಿಟ್ಟು ಬಾ. ಇಲ್ರಿ, ಬಳಿ ಹಾಕೋಕ
ಇಲ್ಲಿ ಬರ್ರಿ ಆಂಟಿ ರೀ.
ತಗಿಲ್ರಿ.
ಸೊ ಗೈಸ್, ಒಳಕಲ್ ಪೂಜೆ ಮುಗಿದ್ಮೇಲೆ ಮದುಮಗಳ ಕಡೆಯಿಂದ ಎಲ್ಲ ಮುತ್ತೈದರ್ಗ ಆರತಿ ಮಾಡಕ್ಕೆ ಹಚ್ತಾರೆ ರೀ. ಸೊ ಇವಳ ಬಂದ ಲಕ್ಷ್ಮಿ, ನಮ್ಮ ಮನೆಯವ್ರ ಕಸಿನ್ ಸಿಸ್ಟರ್. ಇವಳು ಕೂಡ ಬೆಂಗಳೂರು ಒಳಗೆ ಇಂಜಿನಿಯರ್ ಅದಾಳ್ರಿ, ಜಾಬ್ ಮಾಡ್ತಾಳು. ಸೊ ಇವಾಗ ಆ್ಯಕ್ಚುಲಿ ಈ ಟೈಮಿಂಗ್ ಒಳಕಲ್ಲ ಅಂದ್ರೆ ಒಳಕಲ್ ಪೂಜೆ ಮುತ್ತೈದರ್ಗ ಮೇನ್ ಮನೆ ಹೆಣ್ಮಕ್ಳಿಗಂತ ನಮ್ಮ ಕಡೆ ಕುಣಿಸ್ತಾರೆ ರೀ. ಮನೆ ಹೆಣ್ಮಕ್ಳು ಮತ್ತು ಐಗೋಳ ಈ ಥರ ನಮ್ಮ ಕಡೆ ಒಂದು ರಿಚುವಲ್ಸ್ ಐತ್ರಿ. ಮದ್ವೆ ಅಂದಮೇಲೆ ಮನೆ ಹೆಣ್ಮಕ್ಳದು ಫುಲ್ ಜೋರ್ ಹವಾ ಇರ್ತದಂತ ನಮ್ಮ ಕಡೆ ಎಲ್ಲರೂ ಚೇಷ್ಟ ಕೂಡ ಮಾಡ್ತಿರ್ತಾರೆ. Because ಅವರ ಎಲ್ಲ ಮುತ್ತೈದನ ಕುಂಡ್ರೋದು, ಆಮೇಲೆ ಕೆಲವೊಂದು ರಿಚುವಲ್ಸ್ ಮನೆ ಹೆಣ್ಮಕ್ಳ ಮಾಡ್ಬೇಕು ಅನ್ನೋದು ಇರ್ತೈತಿ. ಪ್ಲಸ್ ನಮ್ಮ ಲಕ್ಷ್ಮಿ ಕೂಡ ಮಸ್ತ್ ಕಾಣತ್ತಿದ್ರಿ ಆ ದಿವಸ. ಆ್ಯಕ್ಚುಲಿ ಅವ್ರ ಸಾಡಿ ಆಮೇಲೆ ಹೇರ್ ಸ್ಟೈಲ್, ಮೇಕಪ್ ಎಲ್ಲಾನು ಮಸ್ತ್ ಆಗಿತ್ತು. ಮಸ್ತ್ ಕಾಣತ್ತಿರ್ರಿ ಲಕ್ಷ್ಮಿ ಅವ್ರು. ಎಲ್ಲರೂ ಚಂದ ಕಾಣತ್ತಿರು, ಮದುಮಗಳಂತ ಭಾಳ ಮಸ್ತ್ ಕಾಣತ್ತಿರ್ರಿ. ಸೊ ಗೈಸ್, ಈ ಥರ ಇತ್ತು ನೋಡ್ರಿ ನಮ್ದು ಫಂಕ್ಷನ್. ಇಲ್ಲಿ ಬಂದು ನಾವು ಇವಾಗ ಮನೆ ಒಳಗೆ ಲಕ್ಷ್ಮಿಗ ಆರತಿ ಮಾಡ್ಬೇಕ್ರಿ. ಸೊ ಎಲ್ಲರೂ ಇಲ್ಲಿ ಆರತಿ ಮಾಡಾಕ ಬಂದೀವಿ.
ಕನ್ಯೆಯರೆಲ್ಲ ಸೇರಿ ಕುಂಕುಮರತಿ ಬೆಳಗಿ, ಕನ್ಯೆಯರೆಲ್ಲ ಸೇರಿ ಕುಂಕುಮರತಿ ಬೆಳಗಿ, ಬೇಡಿದ ವರವನ್ನು ನೀಡು ಎಂದು ಕೇಳುವ ಬನ್ನಿ, ಬೇಡಿದ ವರವನ್ನು ನೀಡು ಎಂದು ಕೇಳುವ ಬನ್ನಿ. ತಿಂಗಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ, ಶುಕ್ರವಾರದ ಲಕ್ಷ್ಮೀ ಪೂಜೆಗೆಂದು ಬಾಳೆ ಬಾಗಿದವೋ. ಮುತ್ತೈದೆರ ಶ್ರಾವಣದ ಮಾಸ ಪುಣ್ಯ ಪ್ರವಾಸ, ಶ್ರಾವಣದ ಮಾಸ ಪುಣ್ಯ ಪ್ರವಾಸ, ಜನಮನದಿ ತುಂಬಿ ಮಾನವ ಮಂದಹಾಸ. ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ, ಜಯ ಗೌರಿ ಜಯ ಗೌರಿ.
ಸೊ ಗೈಸ್, ಇವಾಗ ನನಗೆ ಉಡಿ ತುಂಬಾತಾರ್ರಿ. ಇವ್ರು ಬಂದು ಆಗಾಳೆ ಹಾಡ ಏನು ಹಾಡತ್ತಿರ್ ನೋಡ್ರಿ ಆವಾಗಲೇ, ಅವ್ರ ದೊಡ್ಡ ಅಕ್ಕ ವಿದ್ಯಾ ಅಕ್ಕ ಮತ್ತು ಅವ್ರ ಹೆಸರು ಪೂಜಾ ಅಕ್ಕ. ಪೂಜಾ ಅಕ್ಕ, ವಿದ್ಯಾ ಅಕ್ಕನೂ ಮಸ್ತ್ ಅದಾರ ರೀ. ಪ್ಲಸ್ ಪೂಜಾ ಅಕ್ಕ ಅಂತೂ ಇಷ್ಟು ಆ್ಯಕ್ಟಿವ್ ಅದಾರ ರೀ. ಒಂದು ಮೇಕಪ್ ಅನ್ಬೋದು, ಆಮೇಲೆ ಮಕ್ಕಳು ರೆಡಿ ಮಾಡೋದು ಅನ್ನೋದು, ಪೂಜಾ ಅನ್ಬೋದು, ಹಾಡು ಎಲ್ಲದ್ರಾಗೂ ಎಕ್ಸ್ಪರ್ಟ್ ಅದಾರ ಅಂತಲೇ ಹೇಳ್ಬೋದು. ಪ್ಲಸ್ ಎಲ್ಲ ಕಡೆನೂ ಆ್ಯಕ್ಟಿವ್ ಅದಾರ ರೀ. ಅದು ಒಂದು ಖುಷಿ. ಮತ್ತು ಪ್ಲಸ್ ಏನು ಹೇಳ್ಬೇಕಂದ್ರೆ ಅದು ಒಂದು ನಾವು ಮೋಟಿವೇಶನ್ ಮಾಡ್ಕೋಬೇಕ್ರಿ, ಅವರಿಂದ ನಾವು ಮೋಟಿವೇಟ್ ಆಗಬೇಕು. ಪ್ಲಸ್ ಎಲ್ಲರೂ ಹೇಳತ್ತಿದ್ರು, ನಿನ್ನ ಚಾನಲ್ ನಾವು ನೋಡ್ತೀವಿ, ನೀನು ಎಲ್ಲ ವಿಡಿಯೋಸ್ ನೋಡ್ತೀವಿ. ಅದು ಕೇಳಿ ಕೂಡ ಭಾಳ ಹೆಮ್ಮೆ ಆತ್ರಿ ನನಗೆ. ಒಂಥರ ಖುಷಿ ಕೂಡ ಆತ್ರಿ. Because ನಮ್ಮ ರಿಲೇಷನ್ದವ್ರ ನಂಗೆ ನೋಡ್ತಾರೋ ಇಲ್ಲೋ ಅನ್ನೋದು ಗೊತ್ತಿರಲಿಲ್ಲ. ಬಟ್ ಇದೆಲ್ಲ ಕೇಳಿದ್ಮೇಲೆ ಭಾಳ ಖುಷಿ ಆತ್ರಿ. ಎಲ್ಲರೂ ಸಪೋರ್ಟ್ ಮಾಡ್ತಾರಪ್ಪ ನನ್ನ ಚಾನಲ್ಗೂ, ಎಲ್ಲರಿಗೂ ಸಪೋರ್ಟ್ ಮಾಡ್ತಾರೋ. ಆದಷ್ಟು ಇದೆಲ್ಲಾನು ಮೆಮೊರಿ ಆಗಿ ಇರಲಿ ನನ್ನ ಚಾನಲ್ ಒಳಗೆ ಅಂತ ನಾ ಮಾಡ್ಕೊಂಡೀನಿ. ಇದೆಲ್ಲಾನು ನಮಗೆ ಮತ್ತು ಆ್ಯಕ್ಚುಲಿ ಇದೆಲ್ಲ ನೆನಪಂತ ಉಳಿತೈತ್ರಿ. ಬಟ್ ನಾ ಆದಷ್ಟು ನಮ್ಮ ಕಡೆ ರಾ ಆಗಿ ಏನೂ ಇರಂಗಿಲ್ರಿ, ಇದು ನೆನಪಷ್ಟನ ಉಳಿತೈತಿ. ಬಟ್ ನನ್ನ ಚಾನಲ್ ಮುಖಾಂತರ ಎಲ್ಲರೂ ಯಾವಾಗೂ ನಮ್ಮ ಲಕ್ಷ್ಮೀನ ವಿಡಿಯೋಸ್ ನೋಡಲಿ ಅಂತ ಅದು ಒಂದು ಆಸೆ. ಆಮೇಲೆ ಪ್ಲಸ್ ಇದು ಒಂದು ಒಳಕಲ್ಕ ಮತ್ತು ಈ ಥರ ನಮ್ಮ ಕಡೆ ಸೀರೆ ಉಡಿಸ್ತಾರೆ ರೀ, ಒಳ್ಳ ಮತ್ತು ಕಲ್ಲಿಗ. ಈ ಥರ ಐತ್ರಿ ಫಂಕ್ಷನ್.
ನೀವ ಇಬ್ರು ಕಿತ್ತ ನೀವ ಚಂದ ಕಾಣತ್ತೀರಿ, ಇಬ್ರು ಕಿತ್ತ ನೀವ ಚಂದ ಕಾಣತ್ತೀರಿ.
ಸೊ ಗೈಸ್, ನಾ ಇದೆಲ್ಲ ರಾಗಿ ಇಡ್ಬೇಕು ಅನ್ಕೊಂಡಿದ್ದೆ. ಬಟ್ ಅಲ್ಲಿ ಏನಂದ್ರೆ ಸಾಂಗ್ಸ್ ಚಾಲು ಇದ್ದು ರೀ. ಅವು ಸಾಂಗ್ಸ್ ಇಲ್ಲಿ ಬಂದು ಅಂದ್ರೆ ಕಾಪಿರೈಟ್ ಪ್ರಾಬ್ಲಮ್ ಆಗ್ತೈತೆ ರೀ. ಹಾಗಾಗಿ ನಾನು ಇದು ರಾಗಿ ಇಡಾತಿಲ್ಲ. ಇಲ್ಲಿ ಬಂದು ಬಳೆ ಉಟ್ಕೋ ಶಾಸ್ತ್ರ, ಬಳೆ ಶಾಸ್ತ್ರ ಸ್ಟಾರ್ಟ್ ಆಯ್ತು ರೀ ಎಲ್ಲರೂ. Because ನಾನು ಇದು ಮದುವೆ ಬಂದು ಫಸ್ಟ್, ಅಂದ್ರೆ ನನ್ನ ಮ್ಯಾರೇಜ್ ಆದಮೇಲೆ ಫಸ್ಟ್ ಮ್ಯಾರೇಜ್ ಅಟೆಂಡ್ ಮಾಡಾತೀನಿ ಅಂತ ಅನಸ್ತತ್ರಿ ನನಗ. ಮಮ್ಮಿ ಕೂಡ ಫುಲ್ ಖುಷ್ ಇದ್ರಿ, because ನಮ್ಮ ಮಮ್ಮಿ ಹೆಂಗ ಆಸೆ ಅಂದ್ರೆ ನನ್ನ ಮಗ ಸೊಸಿನ ನನ್ನ ಮೊಮ್ಮಕ್ಕಳನ್ನ ಎಲ್ಲಾರು ನೋಡ್ಲಿ, ನನ್ನ ಮಗ ನನ್ನ ಸೊಸಿ ಎಲ್ಲರಿಗೂ ಪರಿಚಯ ಇರ್ಲಿ. ಆಮೇಲೆ ಖುಷಿಯಾಗಿ ನಗ್ನಗ್ತಾ ಕಾರ್ಯಕ್ರಮ ಮುಗೀತ್ರಿ. ಹೆಂಗಂದ್ರ ಎಲ್ಲಾರು ಫ್ರೆಂಡ್ಸ್ ಸರ್ಕಲ್ ರೀ, ಲಕ್ಷ್ಮೀ ಫ್ರೆಂಡ್ ಸರ್ಕಲ್ ಕೂಡ ಬಂದಿತ್ರಿ. ಆಮೇಲೆ ನಾನು ಕೂಡ ಕೆಲವೊಂದು ವಿಡಿಯೋಸ್ ಮಾಡ್ಕೊಂಡೆ, ರೀಲ್ಸ್ ಕೂಡ ನಾನು ಹಾಕೀನಿ ನೋಡ್ರಿ. ಎಲ್ಲರೂ ಸಪೋರ್ಟ್ ಮಾಡ್ರಿ, ಎಲ್ಲರೂ ನೋಡ್ರಿ ರೀಲ್ಸ್ನ ಅನ್ಕೋತೀನಿ. ಮಸ್ತ್ ಇತ್ರಿ. ಮತ್ತು ಲಕ್ಷ್ಮಿ ಕೂಡ ಚಲೋ ಅಂದ್ರೆ ಮಸ್ತ್ ಅದಾಳ್ರಿ ಮಾತಾಡಕ್ ಅನ್ಬೋದು, ಇಲ್ಲಾಂದ್ರೆ ಯಾವ್ದು ತರದ ಆಟಿಟ್ಯೂಡ್ ಇಲ್ಲ, ಚಂದ್ ಮಾತಾಡ್ತಾಳ್ರಿ. ನನಗ್ ಲೈಕ್ ಆದ್ರಿ. Because ನಾ ಫಸ್ಟ್ ಟೈಮ್ ನಾ ಮೀಟ್ ಆಗಿದ್ದೆ ಆಕಿಗ. ನನ್ನ ಮ್ಯಾರೇಜ್ ಆದ್ಮೇಲೆ ನಾನು ಫಸ್ಟ್ ಟೈಮ್ ಮೀಟ್ ಆಗಿದ್ದೆ. ಬಟ್ ನನಗೆ ಅನ್ಸಲಿಲ್ಲ ನಾ ಫಸ್ಟ್ ಟೈಮ್ ಲಕ್ಷ್ಮೀನ್ ಮೀಟ್ ಆಗೀನಿ ಅಂತ. ಸೊ ಇಲ್ಲೇ ನಾನ್ ಬಳೆ ಉಟ್ಕೊಳಾತೀನಿ ರೀ. ನಾನು ರಾಗಿ ಇಡ್ಬೇಕನ್ನತೀನಿ, ಬಟ್ ಸಾಂಗ್ಸ್ ಚಾಲು ಅದಾವ್ರಿ, ಹಂಗಾಗಿ ಕಾಪಿರೈಟ್ ಪ್ರಾಬ್ಲಮ್ ಆಗ್ತತಿ. ಹಂಗಾಗಿ ನಾನು ಒಂದ್ ಸ್ವಲ್ಪ ವಾಯ್ಸ್ ರೆಕಾರ್ಡ್ ಕೊಡಾತೀನಿ. ನಿಮಗೆಲ್ಲರಿಗೂ ಈ ಫಂಕ್ಷನ್ ಹೆಂಗ್ ಅನಿಸ್ತು ಅನ್ನೋದು ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ಇನ್ನು ಇದ್ರ ಮುಂದೆ ಮತ್ತೊಂದು ಮ್ಯಾರೇಜ್ ವಿಡಿಯೋ, ಮಸ್ತ್ ಮಸ್ತ್ ವಿಡಿಯೋಸ್ ಕೂಡ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. Because ನಮ್ಮ ಮನೆಯವ್ರು ಇನ್ನೊಂದು ಕಸಿನ್ ಸಿಸ್ಟರ್ ಮದುವೆ ಐತ್ರಿ, ಅದಂತೂ ನಾ ಎಲ್ಲ ಆದಷ್ಟು ನನ್ನ ಕಡೆ ಎಷ್ಟು ಆಕೈತಿ ಅಷ್ಟು ಎಲ್ಲಾನು ನಿಮ್ ಜೊತೆ ವಿಡಿಯೋಸ್ನ ಶೇರ್ ಮಾಡ್ಕೋತಾ ಇರ್ತೀನಿ. ನೀವು ಕೂಡ ನನಗೆ ಸಪೋರ್ಟ್ ಮಾಡ್ಕೋತಾ ಇರ್ರಿ ಅಂತಾನೆ ಹೇಳ್ತೀನಿ. ಇವ್ರ ಇನ್ನೊಬ್ರು ನಮ್ಮ ಸೈಡ್ ಕೂತಾರ, ಅವರು ನನಗೆ ಅತ್ತೆನ ಆಗ್ಬೋದು, ಅತ್ತೆನ ಆಗ್ತಾರ್ರಿ. ನನಗಂತೂ ಹಸಿರು ಬಳಿ ಅಂದ್ರೆ ಭಾಳ ಇಷ್ಟ ರೀ. ಮತ್ತು ಆ್ಯಕ್ಚುಲಿ ನಮ್ಮ ಕಡೆ ಫುಲ್ ಬ್ಲ್ಯಾಕ್ ಹಸಿರು ಬಳಿ, ಬ್ಲ್ಯಾಕ್ ಫುಲ್ ಗ್ರೀನ್ ಹಸಿರು ಬಳಿ ಇದ್ದು ರೀ. ಇವ ಒಂದ್ ಸ್ವಲ್ಪ ಬ್ಯಾರೆನೇ ಇದ್ದು ರೀ ಹಸಿರು ಬಳಿ. ಬಟ್ ಇಷ್ಟು ಮಸ್ತ್ ಅನಿಸ್ತಾರಲ್ಲ, ಅಷ್ಟು ಮಸ್ತ್ ಕಾಣತ್ತಿದ್ದು ನನ್ನ ಕೈಗೆ ಹಸಿರು ಬಳಿ. ನಾ ಹಸಿರು ಬಳಿ ಹಾಕೊಂಡ್ಮೇಲೆ ನಾನು ಮದುಮಗಳಾಗೇನಪ್ಪ ಅಂತ ಈ ಥರ ನನಗೆ ಫೀಲ್ ಆಗತ್ತಿತ್ತು. ಈ ಥರ ಇತ್ರಿ ಫಂಕ್ಷನ್. ಆಮೇಲೆ ಇನ್ನು ನೈಟ್ ನಾವು ಎಂಗೇಜ್ಮೆಂಟ್ಗೆ ಹೋಗ್ಬೇಕಾಗಿತ್ರಿ. Because morning ಒಳಕಲ್ ಪೂಜೆ, ನೈಟ್ ಎಂಗೇಜ್ಮೆಂಟ್, ನೆಕ್ಸ್ಟ್ ಡೇ ಮ್ಯಾರೇಜ್, ಈ ಥರ ಆಕಿ ಫಂಕ್ಷನ್ಸ್. ಮ್ಯಾರೇಜ್ ವಿಡಿಯೋ ಏನೈತಲ್ಲ, ಸಾರಿ ಎಂಗೇಜ್ಮೆಂಟ್ ವಿಡಿಯೋ ಏನೈತೆ ನೋಡ್ರಿ, ಆ ವಿಡಿಯೋನ ನಾನು ಇದಾದ್ಮೇಲೆ ಆ ವಿಡಿಯೋನ ನಿಮ್ಮ ಜೊತೆನ ಶೇರ್ ಮಾಡ್ತೀನಿ. ಸೊ ಗೈಸ್, ಒಳಕಲ್ ಪೂಜೆ ಮುಗಿಸ್ಕೊಂಡು ಆಮೇಲೆ ಬಳೆ ಶಾಸ್ತ್ರ ಮುಗಿಸ್ಕೊಂಡು ನಾವು ಮಧ್ಯಾಹ್ನ ಊಟ ಅದು ಮಾಡಿಕೊಂಡು ಮಧ್ಯಾಹ್ನ ರಿಟರ್ನ್ ಆದ್ವಿ ಮನೀಗ. Because ಈವ್ನಿಂಗ್ನಲ್ಲಿ ಇವ್ರದ್ದು ಎಂಗೇಜ್ಮೆಂಟ್ ಕಾರ್ಯಕ್ರಮ ಇತ್ರಿ, ಎಂಗೇಜ್ಮೆಂಟ್ ಇತ್ತು. Because night engagement ಇತ್ರಿ. ಸೊ ಹಾಗಾಗಿ ನಾವು ನೈಟ್ ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಹೋಗಬೇಕು, ಹಳದಿ ಶಾಸ್ತ್ರನೂ ಮುಗಿಸ್ಕೊಂಡು ಹೋಗ್ಬೇಕಂತ ಪ್ಲಾನ್ ಇತ್ರಿ. ಬಟ್ ಹಳದಿಗೆ ಭಾಳ ಲೇಟ್ ಆಯ್ತು, ಹಾಗಾಗಿ ನಾ ಇದ್ರೊಳಗೆ ಹಳದಿದು ಯಾವುದೂ ವಿಡಿಯೋಸ್ ಹಾಕಿಲ್ಲ. Because ಅವ್ರ ಹಳದಿ ಭಾಳ ಲೇಟಾಗಿ ಸ್ಟಾರ್ಟ್ ಆತ್ರಿ, ಹಾಗಾಗಿ ನಾವು ಜಲ್ದಿನ ಮನೆಗೆ ಹೋದ್ವಿ. ಇದು ಬಂದು ನಮ್ಮ ಕಡೆ ಇದ್ರುಗಳು ಫಂಕ್ಷನ್ ಅಂತಾರ್ರಿ. ಅಂದ್ರೆ ನಾರ್ಮಲಿ ಒಂದು ವರ್ಡ್ ಹೇಳ್ಬೇಕಂದ್ರೆ ಮೀಟಪ್ ಅಂತ ಹೇಳ್ಬೋದು. ಫಸ್ಟ್ ಟೈಮ್ ಮದ್ವಿ ಕಾರ್ಯಾಲಯ ಒಳಗೆ ಬಂದ ತಕ್ಷಣ Bride party and groom party ಅಂದ್ರ ಮದುಮಗಳ ಕಡೆದವ್ರ ಮತ್ತು ಮದುಮಗನ ಕಡೆದವ್ರ ಫಸ್ಟ್ ಟೈಮ್ ಮೀಟಪ್ ಆಗ್ತಾರೆ. ಅದಕ್ಕೆ ನಮ್ಮ ಕಡೆ ಇದ್ರುಗಳು ಶಾಸ್ತ್ರ ಅಂತಾರ್ರಿ. ಅದು ಇಲ್ಲೇ ನಡೆದಿತ್ತು. ಮಸ್ತ್ ಆತ್ರಿ ಫಂಕ್ಷನ್ ಎಲ್ಲ. ಬಟ್ ನಾವು ಹಲ್ದಿಗೆ ಒಂದ ನಿಲ್ಲಿಲ್ಲ, ಆ ಫಂಕ್ಷನ್ ಒಂದ ಮಿಸ್ ಮಾಡ್ಕೊಂಡ್ವಿ. ಊಟ ಕೂಡ ಎಲ್ಲಾನು ಮಸ್ತ್ ಇತ್ರಿ. ಸೊ ಇವಾಗ ನಾ ಈ ವಿಡಿಯೋನ ರಾಗಿ ಇಡ್ತೀನಿ, ಆದಷ್ಟು ನೀವು ಕೂಡ ಎಂಜಾಯ್ ಮಾಡಿ.
ತೊಗೊಂಬರ್ತೀರ?
ಸೊ ಗೈಸ್, ಇಲ್ಲೂ ಸಾಂಗ್ ಇತ್ರಿ, ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡತ್ತೀನಿ. ನೀವು ಅನ್ಬೋದು ಇದೇನು ಕಟ್ಕೊಂಡಾರಿ ಅಂತ. ಸೊ ಇದು ಬಂದು ನಮ್ಮ ಕಡೆ ಶಾಸ್ತ್ರ ಅಂದ್ರೆ ಹೆಣ್ಣಿನ ಕಡೆ ಆಗಲಿ ಗಂಡಿನ ಕಡೆ ಆಗಲಿ ಅವ್ರ ಮನೆ ಹೆಣ್ಮಕ್ಳ ದಂಡಿ ಕಟ್ಕೋ ಶಾಸ್ತ್ರ ಇರ್ತದ್ರಿ. ಇದು ದಂಡಿ ಕಟ್ಕೊನೇ ಬೇಕ್ರಿ ಅವ್ರದ. ಗಂಡ ದಂಡಿ ಕಟ್ಕೊಂಡು ಆರತಿ ಹಿಡಿಬೇಕ್ರಿ. ಈ ಥರ ನಮ್ಮ ಸೈಡ್ ಇರ್ತೈತಿ. ನೈಟ್ ಲಕ್ಷ್ಮೀದ್ ಲುಕ್ ಕೂಡ ಮಸ್ತ್ ಆಗಿತ್ರಿ. ಯಾವುದು ಲುಕ್ ಆಕಿಗೆ ಚಂದ ಆಗಿಲ್ಲ ಈ ಥರ ಇರಲಿಲ್ಲ. ಎಲ್ಲ ಲುಕ್ ಕೂಡ ಲಕ್ಷ್ಮಿಗೆ ಚಂದ ಕಾಣತಿದ್ದು, ಎಲ್ಲ ಡ್ರೆಸ್ ಕೂಡ ಮಸ್ತ್ ಇದ್ದು ಅಂತನ ಮಸ್ತ್ ಇದ್ದು ರೀ. ನನಗಂತೂ ಎಲ್ಲ ಲುಕ್ ಕೂಡ ಚಂದ ಅನಿಸ್ತು ರೀ. ನಿಮಗೆ ಹೆಂಗೆ ಲಕ್ಷ್ಮಿನೂ ಲುಕ್ ಹೆಂಗೆ ಅನಿಸ್ತು, ಆಮೇಲೆ ಲಕ್ಷ್ಮಿ ಮಾಡಿರೋ ಸೀರೆ, ಆಮೇಲೆ ಹಾಕೊಂಡಿರೋಂಥ ಸೀರೆ, ಆಕಿದ ಮೇಕಪ್ ಲುಕ್ ನಿಮಗೆಲ್ಲರಿಗೂ ಹೆಂಗೆ ಅನಿಸ್ತು ಅನ್ನೋದು ಕಮೆಂಟ್ ಸೆಕ್ಷನ್ ಒಳಗೆ ತಪ್ಪದ ತಿಳಿಸ್ರಿ.
ಸೊ ಗೈಸ್, ಸಾನ್ವಿನ್ ಡಾನ್ಸ್ ಫಂಕ್ಷನ್ ಮುಗಿಸ್ಮೇಲೆ ನಾವು ನಾಷ್ಟಾಕ್ಕೆ ಹೊಂಟಿದ್ವಿ ಈವ್ನಿಂಗ್ ಟೈಮಿಂಗ್. ಇಲ್ಲಿ ನೋಡ್ರಿ, ಮದುಮಗಳು ಆರಾಮ್ಸೆ ನಾಷ್ಟ ಮಾಡತ್ತಾಳ. ಏನಪ್ಪ ಅಂದ್ರೆ ಚುನ್ಮುರಿ, ಸೂಸ್ಲಾ ಮತ್ತು ಬಜ್ಜಿ ಐತ್ರಿ. ಮಸ್ತ್ ಐತ್ರಿ ನಾಷ್ಟ ಕೂಡ. ಇವಾಗೂ ಎಂಗೇಜ್ಮೆಂಟ್ ಸ್ಟೇಜ್ ಮೇಲೆ ನಾವು ಕೂಡ ಹೊಂಟೀವಿ. ಎಂಗೇಜ್ಮೆಂಟ್ ನಾನು ವಿಡಿಯೋ ಮಾಡ್ಕೊಂಡೇನ್ರಿ ಎಷ್ಟು ಆಕೈತೆ ಅಷ್ಟ, because ಅವ್ರದ್ದೆಲ್ಲ ಏನು ಶಾಸ್ತ್ರ ನಡೆದಿತ್ತಲ್ಲ, ಆ ಟೈಮಿಂಗ್ ನಾನು ಒಬ್ಬಕ್ಕೆ ಹೋಗಿ ಮ್ಯಾಗ ಹೋಗಿ ಮಾಡ್ಕೋದು ಅಷ್ಟು ನನಗೆ ಅಷ್ಟೊಂದು ಸರಿ ಅನಿಸ್ಲಿಲ್ರಿ. ಅದು ಆಕ್ವರ್ಡ್ ಫೀಲ್ ಆಗತ್ತಿತ್ತು. ಹಾಗಾಗಿ ನಾನು ಲಾಸ್ಟ್ ಟೈಮ್ ನಾವು ಸ್ಟೇಜ್ ಮ್ಯಾಗ ಹೋಗೋ ಟೈಮಿಂಗ್ ರಿಂಗ್ ಎಕ್ಸ್ಚೇಂಜ್ ಮಾಡುವಾಗ ನಾನು ಮಾಡಲಿಲ್ಲ. ಬಟ್ ನಾವು ಲಾಸ್ಟ್ ನಾವು ಸ್ಟೇಜ್ ಮ್ಯಾಗ ಹೋಗೋ ಟೈಮಿಂಗ್ ನಾನು ವಿಡಿಯೋಸ್ನ ಮಾಡಿಕೊಂಡೆ. ಲಕ್ಷ್ಮೀದು ಎಂಗೇಜ್ಮೆಂಟ್ ಸೀರೆ ಕೂಡ ಮಸ್ತ್ ಇತ್ರಿ, ಲೈಕ್ ಆತ್ರಿ ನನಗೆ. ಇದು ಬಂದು ಮೇ ಬಿ ಟಿಶ್ಯೂ ಸಿಲ್ಕ್ ಒಳಗನ ಐತ್ರಿ, ಬಟ್ ಒಂದು ಸ್ವಲ್ಪ ಹೆವಿ ಐತ್ರಿ ಸೀರೆ ಕೂಡ, ಮಸ್ತ್ ಐತ್ರಿ. ಆಮೇಲೆ ನಮ್ಮ ಏನು ಎಂಗೇಜ್ಮೆಂಟ್ ಫೋಟೋಸ್ ಏನದಾವ ನೋಡ್ರಿ, ಅವನ್ನ ಲಾಸ್ಟ್ಗ ಕೆಲವೊಂದು ಹಾಕಿರ್ತೀನಿ ಎಂಗೇಜ್ಮೆಂಟ್ ಫೋಟೋಸ್, ಆಮೇಲೆ ನನ್ನ ಸ್ಯಾರಿ ಫೋಟೋಸ್, because ಭಾಳಷ್ಟು ಜನ ಕೇಳ್ತಿರ್ತೀರಿ, ಅಕ್ಕ ನಿಮ್ಮ ಸೀರೆ ಚಂದ ಐತಿ ಚಂದ ಐತಿ ಅಂತ. ಸೊ ನನ್ನ ಪ್ರಾಪರಾಗಿ ಲುಕ್ ಇಲ್ಲಿ ಹಾಕಿ ನೋಡ್ರಿ, ನಂದು, ಸಾನ್ವಿ, ನಮ್ಮ ಮನೆಯವ್ರದ್ದು. ಮಸ್ತ್ ಅನ್ಸಿತ್ರಿ. ಇದು ಬಂದು ಇವಳ ಸಹನಾ. ಇನ್ನು ನೆಕ್ಸ್ಟ್ ಟೈಮ್ ಸಹನಾನ್ ಮದ್ವೆಯು ಕೆಲವೊಂದು ವಿಡಿಯೋಸ್ ಬರ್ತಾವ್ರಿ, ಅವು ಕೂಡ ನೀವು ಎಂಜಾಯ್ ಮಾಡ್ತೀರಂತ ನಾನು ಅನ್ಕೋತೀನಿ.